ನಮಸ್ಕಾರ ಎಲ್ರಿಗೂ, Green Build and Energy Development Private ಲಿಮಿಟೆಡ್ಗೆ ಆತ್ಮ ಸುಸ್ವಾಗತ. ನಾನು ನಿಮ್ಮ ಜಯರಾಮ್ ಭಟ್ ಸಿಒ. ಇವತ್ತಿನ ವಿಡಿಯೋ ನಿಮಗೊಂದು ಅಫೋರ್ಡೆಬಲ್ ಪ್ರೈಸಲ್ಲಿ one two five zero V A ಸಾವಿರದ ಇನ್ನೂರೈವತ್ತು ವಿ ಎನ solar electric U P S ನಿಮಗೆ ಎಸ್ಟಿಮೇಟ್ ಕೊಡಲಿಕ್ಕಿದ್ದೇನೆ. ಈ ಒಂದು ಪ್ರಾಡಕ್ಟನ್ನು ಸಾಮಾನ್ಯ ಎಲ್ಲ ಮನೆಗಳಲ್ಲಿ ಯೂಸ್ ಮಾಡ್ಬೋದು. ಇದಕ್ಕೆ ವೈರಿಂಗ್ ಸಪ್ರೇಟ್ ವೈರಿಂಗ್ ಇಲ್ಲ. ಆಲ್ರೆಡಿ ನೀವು ಮನೆ ವೈರಿಂಗ್ ಏನಿರುತ್ತೆ ಅಂದರೆ ಟಿ ಆಲ್ರೆಡಿ ನಿಮ್ಮ ಮನೆಯಲ್ಲಿ ಇರುವಂಥ ಫ್ಯಾನ್ಗಳು, ಟಿ ವಿ ಮತ್ತು ಮೊಬೈಲ್ ಚಾರ್ಜ್, ಲೈಟ್ ಎಲ್ಲವೂ ಅದೇ ವೈರಿಂಗಲ್ಲೇ ರನ್ ಆಗುತ್ತೆ. ಸಪ್ರೇಟ್ ವೈರಿಂಗ್ ಇಲ್ಲ. ಒಂದು ಆಟೋಮೆಟಿಕ್ ಟೈಪಲ್ಲಿ ಇರುತ್ತೆ. ಆಟೋಮ್ಯಾಟಿಕ್ ಅಂದರೆ ಸೋ ಸೋಲಾರ್ ಮತ್ತು ಕರೆಂಟಲ್ಲಿ ಎರಡರಲ್ಲಿಯೂ ಸ್ವಯಂಚಾಲಿತವಾಗಿ ನಿರ್ಧಾರಿತ ಆಗು ನಿರ್ಧಾರಿತವಾಗುವಂಥ ಒಂದು solar electric U P S one one point two K V ಒಂದು ಒಂದು ಎರಡು ಐದು ಸೊನ್ನೆ ವಿ ಎ ಒಂದು ಸೋಲಾರ್ ಯು ಪಿ ಎಸ್ ನಿಮಗೆ ಎಸ್ಟಿಮೇಟ್ ಕೊಡಲಿಕ್ಕಿದ್ದೇನೆ. ನೋಡ್ಬೋದು, ನಮ್ಮ ವಿಶ್ವಾಸಿಗರ ಒಂದು ಅಂದವಾದ ಮನೆ ನೋಡ್ಬೋದು. ತುಳಸಿ ಕಟ್ಟೆ ಇರ್ಬೋದು, ಸಣ್ಣ ಕೈ ತೋಟಗಳಿರ್ಬೋದು, ತುಂಬ ಸುಸಜ್ಜಿತವಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಒಳ್ಳೆಯ ರೀತಿಯ ನಿರ್ವಹಣೆ ಮಾಡಿಕೊಂಡಿದ್ದಾರೆ. ಮೇಲುಗಡೆ ಟಾಟಾ ಸಿಟಿಗೆ ಸೋಲಾರ್ ಪ್ಯಾನಲ್ ಫಿಟ್ ಮಾಡಿದ್ದೇವೆ. ನೋಡ್ಬೋದು, ವಾಟರ್ ಸಹ ಇದೆ ನೋಡ್ಬೋದು, ವಿ ಗಾರ್ಡ್ ಕಂಪ್ನಿದು ಫಿಟ್ಟಿಂಗಲ್ಲಿ ಆಗಿರುವಂಥದ್ದು. ಅಲ್ಲಿ ನೋಡ್ಬೋದು ಇನ್ನೂರ ಇಪ್ಪತ್ತೈದು ವ್ಯಾಟಿನ ಸೋಲಾರ್ ಪ್ಯಾನಲ್ ಇದು. ಇದು mono PERC half cut D C R bifacial panel ಇದು. Top and con model, H T C technology ಬರುತ್ತೆ. ಈ ಒಂದು ಪ್ಯಾನಲ್ದು ಒಂದು ಪ್ಯಾನಲಲ್ಲಿ ನೂರೈವತ್ತು ಎಚ್ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಸಾಮಾನ್ಯ ಹಿಂದೆ ನಾವು ನೂರೈವತ್ತು ಎಚ್ ಬ್ಯಾಟ್ರಿ ಚಾರ್ಜ್ ಮಾಡಲಿಕ್ಕೆ ಎರಡೆರಡು ಪ್ಯಾನಲ್ ಎರಡು ಪ್ಯಾನಲ್ಗಳು ಯೂಸ್ ಮಾಡ್ತಿದ್ವಿ. ಈಗ ಹೊಸ ಒಂದು ಟೆಕ್ನಾಲಜಿಯಲ್ಲಿ ಈ ಒಂದೇ ಪ್ಯಾನಲಲ್ಲಿ ನೂರೈವತ್ತು ಎಚ್ ಬ್ಯಾಟ್ರಿನ ಚಾರ್ಜ್ ಮಾಡುತ್ತೆ. ಇದು ಇನ್ನೂರ ಇಪ್ಪತ್ತೈದು ವ್ಯಾಟ್ ಸೋಲಾರ್ ಪ್ಯಾನಲ್, ನೂರೈವತ್ತು ಎಚ್ ಬ್ಯಾಟ್ರಿ ಹಾಗೆ ಸಾವಿರದ ನೂರೈವತ್ತು ವಿ ಎನ ಎಂ ಪಿ ಪಿ ಟೆಕ್ನಾಲಜಿಯ ಸ್ಮಾರ್ಟ್ ಶೈನ್ ಅಂತ ಮಾಡೆಲ್ ನಾವು ಇನ್ವರ್ಟರ್ ಯು ಪಿ ಎಸ್ ಮಾಡಿದ್ವಿ, ಯು ಪಿ ಎಸ್ ಅನ್ನು ಫಿಟ್ ಮಾಡಿದ್ದೇವೆ. ಇಲ್ಲಿ ನೋಡ್ಬೋದು, ಟೂ ಕೋರ್ ವೈರಲ್ಲಿ ಅದು ಒಳಗಡೆ ಪಾಸ್ ಆಗಿದೆ. ಟೂ ಕೋರ್ ವೈರಲ್ಲಿ ನಾವು ಯೂಸ್ ಮಾಡ್ತೇವೆ. ಟೂ ಕೋರ್ ವೈರ್ ಯೂಸ್ ಮಾಡಿದರೆ ಏನಂತೇಳಿ ಅಲ್ಲಿ ಪೈಪಿಂಗ್ ಬೇಕಾಗೋದಿಲ್ಲ. ಡಿ ಸಿ ವೈರನ್ನು two point five M M D C ವೈರನ್ನು ನಾವು ಯೂಸ್ ಮಾಡಿದ್ದೇವೆ. ಇನ್ನೂರ ಇಪ್ಪತ್ತೈದು ವ್ಯಾಟ್ನ ಸೋಲಾರ್ ಪ್ಯಾನಲ್ ಇದು, ಹನ್ನೆರಡು volt system, mono PERC top and con D C R bifacial panel technology, H T H C T technology ಇದು. ಒಳಗಡೆ ನಿಮಗೆ ಬ್ಯಾಟ್ರಿ ಸೆಟಪ್ ಬಗ್ಗೆ ಹಾಗೆ ಲೋಡ್ ಟೆಸ್ಟ್ ಬಗ್ಗೆ ನಿಮಗೆ ತೋರಿಸ್ಲಿಕ್ಕಿದ್ದೇನೆ. ನೋಡಿ, ಟೂ ಕೋರ್ ವೈರಲ್ಲಿ ಹೀಗೆ ಪಾಸ್ ಆಗಿದೆ ನೋಡ್ಬೋದು. D C M C fit ಮಾಡಿರುವಂಥದ್ದು ಸೇಫ್ಟಿಗೆ. ಹಾಗೆಯೇ ಇಲ್ಲಿ ಎಮ್ ಸಿ ಬಿಗಳನ್ನು ನಾವು ಎಕ್ಸ್ಟ್ರಾ ಫಿಟ್ ಮಾಡಿದ್ದೇವೆ. ಇದು ಮೇನ್ ಎ ಸಿಗೆ ಹಾಗೆಯೇ ರೂಮ್ ಡಿ ಸಿಗೆಲ್ಲ ಮಾಡಿದ್ದೇವೆ. ಅಂದರೆ ಇಲ್ಲಿ ಅಂದರೆ ಈ ಥರ ಡಿ ಪಿ ಸಿಸ್ಟಮನ್ನು ಇಟ್ಟಿದ್ದಾರೆ ಹಿಂದೆ ಅವರು. ಆ ಡಿ ಪಿ ಸಿಸ್ಟಮಲ್ಲಿ ಅದು ಟ್ರಿಪ್ ಆಗೋದಿಲ್ಲ. ಹಾಗೆ ಮೂರು ಸೇಫ್ಟಿಗೋಸ್ಕರವಾಗಿ ಎಮ್ ಸಿ ಬಿ ಸಿಸ್ಟಮನ್ನು ಮಾಡಿದ್ದೇವೆ. ಅದು D C M C B solar panel D C M C B, ಈ ಥರ A C M C B ನೋಡಿ ಟೆನ್ ಎಮ್ ಸಿದೆಲ್ಲ. ಹಾಗೆಯೇ ಇಲ್ಲಿ ಎಚ್ ಬೋರ್ಡ್ ಎರಡು ಮಾಡಿದ್ದೇವೆ ನಾವು ಇದು ಇನ್ವರ್ಟರ್ ಚಾರ್ಜಿಂಗಿಗೆ. ಇನ್ ಕೇಸ್ ಈ ಐರನ್ ಬಾಕ್ಸನ್ನು ಅಥವಾ ಹೆವಿ ಏನು ಉಪಕರಣಗಳನ್ನು ಒಂದು ಒಂದೂವರೆ ಸಾವಿರ ವ್ಯಾಟ್ ಮೇಲಿನ ಉಪಕರಣ ಯೂಸ್ ಮಾಡೋದು, ಇದೊಂದು ಯೂಸ್ ಮಾಡ್ಕೊಡ್ತೇವೆ ಎ ಎಚ್ ಬೋರ್ಡ್ ಟೈಪಲ್ಲಿ. ಇದು ಇನ್ವರ್ಟರ್ ಚಾರ್ಜಿಂಗ್ ಇರುತ್ತೆ ನೋಡಿ. ಇದೇ ನೋಡ್ಬೋದು ಇನ್ವರ್ಟರ್ ನೀವು, ಸ್ಮಾರ್ಟಲ್ ಕಂಪನಿಯ ಒಂದು ಇನ್ವರ್ಟರ್ ನೋಡ್ಬೋದು. ಇದು one two five zero V A model. ಇಲ್ಲಿ ಡಿಸ್ಪ್ಲೇಯಲ್ಲಿ ನಿಮಗೆ ಪ್ರತಿಯೊಂದು ಶೋ ಆಗುತ್ತೆ. ಡಿಸ್ಪ್ಲೇಯಲ್ಲಿ ಮೈನ್ಸ್ ಡಿಸ್ಕನೆಕ್ಟ್ ಡಿಸ್ಕನೆಕ್ಟ್ ಆಗೋದು, ಬ್ಯಾಕಪ್ ಮಾಡಲ್ ಇರೋದು, ಸೋಲಾರ್ ಪಿ ಸಿ ಆನ್ ಆಗೋದು, P C system M P P technology ಬರುತ್ತೆ. ಒನ್ ಟು ಫೈವ್ ಜೀರೋ ಮಾಡಲ್, ಸಾವಿರದ ಇನ್ನೂರ ಐವತ್ತು ವೋಲ್ಟು ವ್ಯಾಟ್ ಫುಲ್ ಬರುತ್ತೆ, ಹನ್ನೆರಡು ವೋಲ್ಟ್ ಸಿಸ್ಟಮ್ ಇದು. ನಮ್ಮ ಸರ್ವಿಸ್ ಮೇಂಟೆನೆನ್ಸ್ ಸ್ಟಿಕ್ಕರ್ ನೋಡ್ಬೋದು.
ಸರ್ವಿಸ್ ಮೇನ್ಸ್ ಸ್ಟಿಕ್ಕರ್. ಒಳಗಡೆ ಬ್ಯಾಟ್ರಿ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡೋದನ್ನು ನೋಡ್ಬೋದು. ಒನ್ ಒನ್ ಫಿಫ್ಟಿ ಎಚ್ನ ಬ್ಯಾಟ್ರಿ ನಾವು ಫಿಟ್ ಮಾಡಿದ್ದೇವೆ ನೋಡ್ಬೋದು. ಒನ್ ಫಿಫ್ಟಿ ಎಚ್ನ ಬ್ಯಾಟ್ರಿ ಇದು, ಆ್ಯಡೋ ಅಂತ. ಇದು ಆ್ಯಡೋ ಅನ್ನೋದು ನಾವು ಮ್ಯಾನುಫ್ಯಾಕ್ಚರಿಂಗ್ ಬ್ಯಾಟ್ರಿ, ಇದು ನಾವೇ ರೆಡಿ ಮಾಡುವಂಥ ಬ್ಯಾಟ್ರಿ. ಇದು ನಿಮಗೆ ನೂರೈವತ್ತು ಎಚ್ ಫುಲ್ ಎಕ್ಸಾಕ್ಟಾಗಿ ಬರುತ್ತೆ. ವೆಯ್ಟಲ್ಲಿ ಹೇಳಿದ್ರೆ ಸಾಮಾನ್ಯ ಒಂದು ಐವತ್ತೈದು ಅರವತ್ತು ಕೆ ಜಿ ವೆಯ್ಟ್ ಬರುತ್ತೆ ಇದು ಆ್ಯಡೋ ಅಂತ ಒಂದು ನೂರೈವತ್ತು ಎಚ್ನ ಬ್ಯಾಟ್ರಿ. ಇದು ಸಾವಿರದ ನೂರೈವತ್ತು ವಿ ಎ ಇನ್ವರ್ಟರ್. ಇದು ಸೋಲಾರ್ ಮತ್ತು ಕರೆಂಟ್ ಆಟೋಮ್ಯಾಟಿಕ್ ಇರುತ್ತೆ. ನಿಮ್ಮ ಕನೆಕ್ಷನ್ ಬಗ್ಗೆ ಹೇಳೋದು ನೋಡು, ಬ್ಯಾಕ್ ಸೈಡಲ್ಲಿ ನೋಡ್ಬೋದು ನಿಮಗೆ ಸೋಲಾರ್ ಪ್ಯಾನಲ್ ಕನೆಕ್ಷನ್ಸ್ ಆಗುತ್ತೆ ನೋಡ್ಬೋದು. ಇಲ್ಲಿ ಸೋಲಾರ್ ಪ್ಯಾನಲ್ ಕನೆಕ್ಷನ್ ಇದು ಪ್ಲಸ್ ಮೈನಸ್. ಹಾಗೆಯೇ ಅದು ಮೇನ್ಸ್ ಕನೆಕ್ಷನ್ ಸಹ ಇರುತ್ತೆ ಕಾರ್ಡ್ ನೋಡ್ಬೋದು. ಇಲ್ಲಿ ಮೇನ್ಸ್ ಕನೆಕ್ಷನ್ ಕಾರ್ಡ್ ಅದು ಇಲ್ಲಿ ಇರ್ಬೋದು. ಇದು ನೋಡಿ ಮೇನ್ಸ್ ಕನೆಕ್ಷನ್ ಕಾರ್ಡು. ಇದು ಔಟ್ಪುಟ್ ಬರುವಂಥದ್ದು. ಇದು ಇಲ್ಲಿ ಗ್ರಿಡ್ ಪ್ರಯಾರಿಟಿ, ಬ್ಯಾಟ್ರಿ ಪ್ರಯಾರಿಟಿ ಇದರಲ್ಲಿ ಸೆಟ್ ಮಾಡ್ಬೋದು. ಇದರಲ್ಲಿ ನೀವು ಬ್ಯಾಟ್ರಿ ಪ್ರಯಾರಿಟಿ ಇದ್ದರೆ ಸೋಲಾರಿಗೆ ಮೂವ್ ಆಗುತ್ತೆ, ಗ್ರಿಡ್ ಪ್ರಯಾರಿಟಿ ಇದ್ದರೆ ಗ್ರಿಡ್ ಪ್ಲಸ್ ಇದಾಗುತ್ತೆ. S M S battery tubular ಅಥವಾ ಯು ಪಿ ಎಸ್ ಮೋಡು ಮತ್ತು ವೈಡ್ ರೇಂಜ್ ಮೋಡು. ಇದೊಂದು ಕೂಲಿಂಗ್ ಫ್ಯಾನ್ ಇರುತ್ತೆ ಹೀಟ್ ಕಂಟ್ರೋಲ್ ಮಾಡಲಿಕ್ಕೆ. ಎಮ್ ಪಿ ಪಿ ಟೆಕ್ನಾಲಜಿಯಲ್ಲಿ ಬರುತ್ತೆ. ಇದೊಂದು ಸ್ಮಾರ್ಟ್ ಆನ್ ಇನ್ವರ್ಟರ್. ಇದು ಲೋಡನ್ನ ಫುಲ್ ತಗೊಳುತ್ತೆ. ಕಾಪರ್ ಟ್ರಾನ್ಸ್ಫಾರ್ಮರಲ್ಲಿ ಬರುವಂಥ ಒಂದು ಇನ್ವರ್ಟರ್ ಆಗಿದೆ. ನಿಮಗೆ ಇದರ ಫುಲ್ ಲೋಡನ್ನು ಟೆಸ್ಟ್ ಮಾಡಿ ನಿಮ್ಗೆ ತೋರಿಸ್ಲಿಕ್ಕಿದ್ದೇನೆ ನೋಡಿ. ಇದನ್ನು ಪ್ಲಗ್ನ ಆಫ್ ಮಾಡ್ತೇನೆ ನೋಡಿ, ಡಿಸ್ಕನೆಕ್ಟ್ ಮಾಡ್ತೇನೆ ಪ್ಲಗ್ಗನ್ನು, ಕರೆಂಟಿನ ಪ್ಲಗ್ನ ಡಿಸ್ಕನೆಕ್ಟ್ ಮಾಡ್ತೇನೆ. ನಿಮಗೆ ಆಲ್ರೆಡಿ ಇಲ್ಲಿ ಇದರಲ್ಲಿ ಎರಡು ಫ್ಯಾನ್ ಆನ್ ಇದೆ, ಒಂದು ಲೈಟ್ ಆನ್ ಇದೆ. ನೆಕ್ಸ್ಟ್ ಮತ್ತು ಫ್ಯಾನ್ ಲೋಡ್ನ ಕೊಟ್ಟು ಟೆಸ್ಟ್ ಮಾಡ್ತೇನೆ ನೋಡಿ. ಇಲ್ಲಿ ಪ್ಲಗ್ಗನ್ನು ಡಿಸ್ಕನೆಕ್ಟ್ ಮಾಡಿದ್ದೇನೆ, ಕರೆಂಟಿಗೆ ಕನೆಕ್ಟ್ ಮಾಡಲಿಲ್ಲ, ಪ್ಲಗ್ ಡಿಸ್ಕನೆಕ್ಟ್ ಮಾಡಿದ್ದೇನೆ. ಯು ಪಿ ಎಸ್ ಸೋಲಾರ್ ಲೋಡಲ್ಲಿದೆ ಇದು. ನಿಮಗೆ ಇಲ್ಲಿ ಎರಡು ಲೈಟ್ ಹಾಗೆ ಒಂದು ಫ್ಯಾನ್ ಆನ್ ಇದೆ. ಇಲ್ಲಿ ಒಂದು ಫ್ಯಾನ್ ಆನ್ ಮಾಡ್ತೇನೆ ನೋಡಿ. ಈ ರೂಮಲ್ಲಿ ಹಾಲಲ್ಲಿ ನೋಡಿ ಒಂದು ಫ್ಯಾನ್ ಆನ್ ಮಾಡ್ತಾ ಇದ್ದಾನೆ. ಹೈ ಸ್ಪೀಡಿಗೆ ಇಡ್ತೇನೆ ನೋಡ್ಬೋದು, ಸ್ಪೀಡಲ್ಲಿ ರನ್ ಆಗ್ತಿದೆ ನೋಡ್ಬೋದು ನಿಮಗೆ. ಈ ರೂಮಲ್ಲಿ ಸಹ ಒಂದು ಫ್ಯಾನನ್ನು ಆನ್ ಮಾಡ್ತೇನೆ ನೋಡ್ಬೋದು. ಸ್ಪೀಡಲ್ಲಿ ಸ್ಪೀಡಲ್ಲಿ ರನ್ ಆಗ್ತಿದೆ ಫ್ಯಾನ್ ಅದು ನೋಡಿ. ಈಗ ಟೋಟಲ್ ಲೋಡಲ್ಲಿ ನಿಮಗೆ ಮೂರು ಸೀಲಿಂಗ್ ಫ್ಯಾನ್ ಹಾಗೆ ಐದು ಲೈಟ್ ಆನಲ್ಲಿದೆ. ಎಲ್ ಇ ಡಿ ಬಲ್ಬ್ ನೋಡ್ಬೋದು. ಮೂರು ಸೀಲಿಂಗ್ ಫ್ಯಾನ್ ಐದು ಐದು ಲೈಟ್ ಅನ್ನೋದು ಈಗ ಆನಲ್ಲಿದೆ, ಆನ್ ಲೋಡಲ್ಲಿ. ಹಾಲಲ್ಲಿ ಒಂದು ಫ್ಯಾನ್ ನೋಡ್ಬೋದು. ಟೋಟಲಾಗಿ ಮೂರು ಸೀಲಿಂಗ್ ಫ್ಯಾನ್ ಆಗಿ ಐದು ಲೈಟ್ಗಳು ಈಗ ಆನಲ್ಲಿದೆ ಹೈ ಸ್ಪೀಡಲ್ಲಿ. ಹೈ ಸ್ಪೀಡಲ್ಲಿದೆ ನೋಡ್ಬೋದು ನಿಮಗೆ. ನಿಮಗೆ ಮಿಕ್ಸಿ ಟಿ ವಿ ಸಹ L E D T V ಸಹ ಆನ್ ಆಗುತ್ತೆ ಈ ಒಂದು ಸಿಸ್ಟಮಲ್ಲಿ. ಟಿ ವಿ ಸಹ ಆನ್ ಆಗುತ್ತೆ, L E D T V, ಹಾಗೆ ಮಿಕ್ಸಿ ಸಹ ಆನ್ ಆಗುತ್ತೆ. ಲೋಡಲ್ಲಿ ನಿಮಗೆ ಮೂರು ಸೀಲಿಂಗ್ ಫ್ಯಾನ್ ಹಾಗೆ ಐದು ಎಲ್ ಇ ಡಿ ಬಲ್ಬ್ ಆನಲ್ಲಿದೆ. ನಿಮಗೆ ಆರುನೂರು ವ್ಯಾಟಿನ ಮಿಕ್ಸಿಯನ್ನು ಆನ್ ಮಾಡ್ತದೆ. ಆರುನೂರು ವ್ಯಾಟ್ ಇದು ಪೆನಾಸಾನಿಕ್ ಕಂಪ್ನಿದು. ನೋಡಿ, ಇದು ಪ್ಲಗ್ಗನ್ನು ಆನ್ ಮಾಡಿದ್ದಾನೆ ನಿಮಗೆ ತೋರಿಸ್ತೇನೆ ನೋಡಿ. ಫುಲ್ ಸ್ಪೀಡಲ್ಲಿ ರನ್ ಆಗ್ತಿದೆ ನೋಡ್ಬೋದು ನಿಮಗೆ.
ನೋಡ್ಬೋದು ಇಲ್ಲಿ ಇದು ಕರೆಂಟನ್ನು ಡಿಸ್ಕನೆಕ್ಟ್ ಮಾಡಿದೆ ನೋಡಿ. ಇದು ಆನ್ ಲೋಡಲ್ಲಿ ನಿಮಗೆ ಒಂದು ಆರುನೂರು ವ್ಯಾಟ್ನ ಮಿಕ್ಸಿ, ಹಾಗೆ ಮೂರು ಸೀಲಿಂಗ್ ಫ್ಯಾನ್ ಹಾಗೂ ಐದು ಎಲ್ ಇ ಡಿ ಬಲ್ಬ್ on ಆಗುತ್ತೆ. ಫುಲ್ ಸಾವಿರದ ವ್ಯಾಟ್ ಲೋಡಲ್ಲಿ ಇದೆ ಇದು. ಫುಲ್ ಲೋಡಲ್ಲಿ ಸಿಗುತ್ತೆ ನಿಮಗೆ. ಸೋಲಾರ್ ಮತ್ತು ಕರೆಂಟಲ್ಲಿ ಎರಡು ಚಾರ್ಜ್ ಆಗುತ್ತೆ. ಮುಂದೆ ಫ್ಯೂಚರಲ್ಲಿ ಅವರಿಗೆ ಫಾಸ್ಟ್ ಚಾರ್ಜಿಂಗ್ ಬೇಕಾದರೆ ಮತ್ತೊಂದು ಪ್ಯಾನಲ್ ಆ್ಯಡ್ ಮಾಡ್ಬೋದು. ಬಟ್ ಒಂದೇ ಪ್ಯಾನಲ್ ನೀವು ಸಫಿಷಿಯೆಂಟಾಗಿ ಚಾರ್ಜ್ ಆಗುತ್ತೆ ನೂರೈವತ್ತು ಎಚ್ ಬ್ಯಾಟ್ರಿ ಅನ್ನೋದು. ಇದಿಷ್ಟು ನಮ್ಮ ಮಾಹಿತಿ ಆಗಿದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನ ತಿಳಿಸಿ ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.